ಬಾಂಗ್ಲಾದೇಶ ಚೀನಾದೊಂದಿಗೆ ಕೂಡಿಕೊಂಡು 1947ರ ಹಿಂದೆ ಯೂಸ್ ಮಾಡ್ತಿದ್ದಂತಹ ಬ್ರಿಟಿಷರ ಕಾಲದ ಒಂದು ಏರ್ ಬೇಸಿಗೆ ಮರುಚಾಲನೆ ಕೊಡಲಿಕ್ಕಿದೆ. ಏನದು ಏರ್ ಬೇಸ್, ಇದರಿಂದ ಭಾರತಕ್ಕೆ ಆಗುವಂತಹ ಅನಾಹುತಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣಿ ಹೆಗ್ಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರ್ಬೋದು, ಭಾರತ ಮತ್ತು ಬಾಂಗ್ಲಾದೇಶದ ಸಂಬಂಧ, ಬೈಲ್ಯಾಟ್ರಲ್ ಸಂಬಂಧ ಏನಿತ್ತು ಶೇಖ್ ಹಸೀನಾ ಅವರಿರುವ ಕಾಲದಲ್ಲಿ ತುಂಬ ಚೆನ್ನಾಗಿತ್ತು. ತ್ರಿಸ್ತಾ ರಿವರ್ ಪ್ರಾಜೆಕ್ಟ್ ಏನಿದೆ, 1 ಬಿಲಿಯನ್ ಇನ್ವೆಸ್ಟ್ಮೆಂಟಿನ ಪ್ರಾಜೆಕ್ಟ್, ಅದು ಭಾರತದ ಕೈಯಲ್ಲಿತ್ತು. ಮತ್ತು ಸಿಲಿಗುರಿ ಕಾರಿಡಾರ್ ಏನಿದೆ ಅದು ಕೂಡ ಸ್ವಲ್ಪ ಶಾಂತ ರೀತಿಯಿಂದ ಇತ್ತು. ಬಾಂಗ್ಲಾದೇಶದಿಂದ ಭಾರತಕ್ಕೆ ವಲಸಿಗರು ಬರ್ತಾ ಇದ್ದಾರೆ ಅನ್ನೋದನ್ನು ಬಿಟ್ಟರೆ ಬಾಂಗ್ಲಾದೇಶದೊಂದಿಗೆ ಭಾರತದ ಸಂಬಂಧ ತುಂಬ ಚೆನ್ನಾಗೇ ಇದ್ದಂತಹ ಕಾಲ ಶೇಖ್ ಹಸೀನಾ ಅವರ ಕಾಲ. ಅವರನ್ನು ಪದಚ್ಯುತಿಗೊಳಿಸೋದ್ರಲ್ಲಿ, ಅವರನ್ನು ದೇಶ ಬಿಟ್ಟು ಓಡಿಸೋದ್ರಲ್ಲಿ ಮೊಹಮ್ಮದ್ ಯೂನಸ್ ಮತ್ತು ಅವನ ಸಂಗಡಿಗರು, ಅವರಿಗೆ ಹಿಂದ್ಗಡೆ ನಿಂತು ಬಲ ಕೊಟ್ಟಂತಹ ಅಮೆರಿಕದ ಡೀಪ್ ಸ್ಟೇಟ್ ಕೆಲಸ ಮಾಡಿತ್ತು. ಈ ಕಾರಣದಿಂದಾಗಿ ಶೇಖ್ ಹಸೀನಾ ಅವರು ತಾವು ಮೊದಲು ವಿದ್ಯಾಭ್ಯಾಸ ಎಲ್ಲ ಮಾಡಿದಂತಹ ತಮ್ಮ ಒಂದು ನಿಟ್ಟಿನಲ್ಲಿ ಎರಡನೇ ತವರೂರು ಅಂತಾನೆ ಹೇಳ್ಬೋದು, ತವರ ನಾಡು ಅಂತಾನೆ ಹೇಳ್ಬೋದು, ಭಾರತಕ್ಕೆ ಬಂದರು. ಭಾರತ ಅವರನ್ನು ಸೇಫ್ ಗಾರ್ಡ್ ಆಗಿ ಮಾಡ್ತಾ ಇದೆ. ಆದರೆ ಇಲ್ಲಿ ನಾವು ಗಮನಿಸಬೇಕು, ಬಾಂಗ್ಲಾದೇಶ ಒಂದು ಏರ್ ಬೇಸನ್ನು ಮರುಜೀವ ಕೊಡ್ಲಿಕ್ಕೆ ಹೋಗ್ತಾ ಇದೆ. ಅದು ಭಾರತದ ಒಂದು ಗಡಿಯಿಂದ 20 ಕಿಲೋಮೀಟರ್ ಅಂತರದಲ್ಲಿದೆ. ಇದು ಅಲರಾಮಿಂಗ್ ಸಿಚುವೇಶನ್ ಅಂತ ಬ್ರಹ್ಮ ಚೆಲ್ಲಾನಿ ಅಂತಕ್ಕಂತಹ ಜಿಯೋ ಸ್ಟ್ರಾಟಜಿಸ್ಟ್ ಅವರು ಹೇಳ್ತಾ ಇದ್ದಾರೆ. ಯಾವುದಿದು ಏರ್ ಬೇಸ್, ಎಲ್ಲಿ ಬರುತ್ತೆ? ಭಾರತದಿಂದ ಖಾಲಿ 20 ಕಿಲೋಮೀಟರ್ ಅಂದರೆ ಬಾಂಗ್ಲಾದೇಶ ಏನಾದರೂ ಚೀನಾದೊಟ್ಟಿಗೆ ಟ್ರೇಡನ್ನು ಅಥವಾ ಅಗ್ರಿಮೆಂಟ್ಸನ್ನು ಮಾಡಿಕೊಂಡ್ರೆ ಚೀನಾಗೆ ಅಲ್ಲಿ ಒಂದು ಒಳ್ಳೆಯ ಏರ್ ಬೇಸನ್ನು ಕಟ್ಟಲಿಕ್ಕೆ ಅವರು ಆಹ್ವಾನ ಕೊಟ್ಟರೆ ಭಾರತಕ್ಕೆ ಒಂದು ಕನ್ಸರ್ನ್ ಜಾಸ್ತಿ ಆಗತ್ತೆ, ಸೆಕ್ಯೂರಿಟಿ ಕನ್ಸರ್ನ್ ರೀತಿಯಲ್ಲಿ ನೋಡಬೇಕಾಗುವಂತಹ ಪರಿಸ್ಥಿತಿ ಬರುತ್ತೆ. ಲಾಲ್ಮೋನಿರ್ಹಾಟ್ ಬೇಸ್ ಇದಾಗಿದ್ದು ವರ್ಲ್ಡ್ ವಾರ್ 2ನ ಸಂದರ್ಭದಲ್ಲಿ ಅಮೆರಿಕ ಮತ್ತು ಅದರ ಅಲೈಸ್ ಏನಿತ್ತು, UK ಏನಿತ್ತು, ಬ್ರಿಟಿಷ್ ಇಂಡಿಯಾ ಏನಿತ್ತು, ಅದರಲ್ಲಿ ಇದ್ದಂತಹ ಒಂದು ಬೇಸ್ ಇದು ಲಾಲ್ಮೋನಿರ್ಹಾಟ್ ಏರ್ ಬೇಸ್. ಇದು ಈಗಿನ ಭಾರತದ ಗಡಿಯಿಂದ 20 ಕಿಲೋಮೀಟರಲ್ಲಿ ಬರಲಿಕ್ಕಿದೆ. ನಿಮಗೆಲ್ಲ ಗೊತ್ತಿರಬೇಕು, ಸಿಲಿಗುರಿ ಕಾರಿಡಾರ್ ಏನಿದೆ, ಚಿಕನ್ ನೆಕ್ ಅಂತಕ್ಕಂಥದ್ದು ಏನಿದೆ, ಭಾರತವನ್ನು ಈಸ್ಟರ್ನ್ ಸಿಟೀಸ್ ಅಂದರೆ ಸೆವೆನ್ ಸಿಸ್ಟರ್ಸ್ ಅಂತಲೂ ಕೂಡ ಹೇಳ್ತೇವೆ. ಮೇಘಾಲಯ, ಮಿಜೋರಾಂ, ಅಸ್ಸಾಂ, ತ್ರಿಪುರ, ಮಣಿಪುರ, ಇದೆಲ್ಲದಕ್ಕೂ ನಾಗಾಲ್ಯಾಂಡ್, ಇದೆಲ್ಲದಕ್ಕೂ ಒಂದು ಹಬ್, ಜಾಯ್ನಿಂಗ್ ಹಬ್ ಅಂತಕ್ಕಂತಹ ಒಂದು 22 ಕಿಲೋಮೀಟರ್ನ ಅಗಲ ಇರುವಂತಹ ತುಂಬ ಕಿರಿದಾದ ಜಾಗ ಚಿಕನ್ ನೆಕ್. ಅಂದರೆ ಭಾರತ 100,000 ಕಿಲೋಮೀಟರ್ ಅಷ್ಟು ಅಗಲ ಇದೆ, ಆದರೆ ಈ ಒಂದು ಜಾಗಕ್ಕೆ ಬರುವಾಗ 22 ಕಿಲೋಮೀಟರ್ಗೆ ಕುಸಿಯುತ್ತೆ ಅದರ ಅಳತೆ. ಈ ಒಂದು ಚಿಕನ್ ನೆಕ್ ಕಾರಿಡಾರ್ ಏನಿದೆ ಇಲ್ಲಿ ಜಾಸ್ತಿ ಕನ್ಸರ್ನ್ಸ್ ರೈಸ್ ಆಗ್ತಾ ಇದೆ. ಯಾಕಂದರೆ ಮೊಹಮ್ಮದ್ ಯೂನಸ್ ಅಂತಕ್ಕಂತಹ ಒಬ್ಬ ಮತಾಂಧ ಮತ್ತು ಒಂದು ಕೈಗೊಂಬೆ, ಡೀಪ್ ಸ್ಟೇಟಿನ ಕೈಗೊಂಬೆ, ಅಮೆರಿಕನ್ ಡೀಪ್ ಸ್ಟೇಟ್ನ ಕೈಗೊಂಬೆ ಇಲ್ಲಿ ಬಂದು ಕೂತ್ಕೊಂಡ ನಂತರ ಭಾರತದ ವಿರುದ್ಧ ಮಾತನಾಡೋದೇನು, ನಾವು ಬೇ ಆಫ್ ಬೆಂಗಾಲ್ನ ಗಾರ್ಡಿಯನ್ಸು, ನೀವು ಇಲ್ಲಿ ಬಂದು ಆಕ್ಯುಪೈ ಮಾಡಿ, ಚೀನಾಗೆ ಹೋಗ್ಬಿಟ್ಟು ನೀವು ಇಲ್ಲಿ ಬಂದು ಆಕ್ಯುಪೈ ಮಾಡಿ, ಈಸ್ಟರ್ನ್ ಸ್ಟೇಟ್ಸ್ ಏನಿದೆ ಅದಕ್ಕೆ ಭಾರತದೊಂದಿಗೆ ಡೈರೆಕ್ಟ್ ಕನೆಕ್ಷನ್ ಇಲ್ಲ, ಸಿಲ್ಗುರಿಯನ್ನು ನಾವು ಡೆಮಾಲಿಷ್ ಮಾಡೋಣ, ಇಲ್ಲಿ ಇರುವಂಥದ್ದು ನಾವು, ಬಾಂಗ್ಲಾದೇಶ ಇಲ್ಲಿ ಕಂಟ್ರೋಲ್ ಜಾಸ್ತಿ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಈ ನಿಟ್ಟಿನಲ್ಲಿ ಮೊಹಮ್ಮದ್ ಯೂನಸ್ ಈ ನಿಟ್ಟಿನಲ್ಲಿ ಬರ್ತಾ ಇದ್ದಂಥ ಹಾಗೆ ತೀಸ್ತಾ ರಿವರ್ ಪ್ರಾಜೆಕ್ಟನ್ನು ಕೂಡ ಚೀನಾಗೆ ಕೊಟ್ಟಿದ್ದಾರೆ. 1 ಬಿಲಿಯನ್ ಪ್ರಾಜೆಕ್ಟ್ ಇದು. ಇಂತಹ ದೊಡ್ಡ ಪ್ರಾಜೆಕ್ಟನ್ನು ಭಾರತದ ಕೈಗೆ ಹಸೀನಾ ಅವರು ಕೊಟ್ಟಿದ್ದರು. ಆದರೆ ಈ ಮೊಹಮ್ಮದ್ ಯೂನಸ್ ಬಂದ ನಂತರ ಈ ಪ್ರಾಜೆಕ್ಟನ್ನು ತಡೆ ಹಿಡಿದು ಇದನ್ನು ಚೀನಾಕ್ಕೆ ದಾನವಾಗಿ ಕೊಟ್ಟಿದ್ದಾನೆ. ಇವನು ಬಂದ ನಂತರ ಪಾಕಿಸ್ತಾನದೊಂದಿಗೆ ಮಿಲಿಟರಿ ಅಭ್ಯಾಸಗಳೇನು, ಅವರ ಮಿಲಿಟರಿ ಶಿಪ್ಸ್ ಬರೋದೇನು, ಅದರಲ್ಲಿ ಕಂಟೈನರಲ್ಲಿ ಏನು ಹೊತ್ತರ್ತಾ ಇದ್ದಾರೆ ಗೊತ್ತಿಲ್ಲ, ಆದರೆ ಪಾಕಿಸ್ತಾನಿ ಮಿಲಿಟರಿ ಕಂಟೈನರ್ಸ್ ಬರೋದೇನು ಅವರಿಗೆ ಮರ್ತೋಗಿದೆ ಅನ್ಸುತ್ತೆ. ಪಾಕಿಸ್ತಾನದಿಂದ ಬೇರ್ಪಡಿಕೆ ಆಗಲಿಕ್ಕೆ, ಅವರನ್ನು ಸಪ್ರೇಟ್ ಮಾಡಲಿಕ್ಕೆ ಬೇಕಾದಂಥದ್ದು ಇದೇ ಭಾರತ. ಈ ಭಾರತದ ನೆರವಿರಲಿಲ್ಲ ಅಂದರೆ ಬಾಂಗ್ಲಾದೇಶ ಅಂತಕ್ಕಂತಹ ದೇಶ ಹುಟ್ಟುತ್ತಾ ಇರಲಿಲ್ಲ. ಅದನ್ನೆಲ್ಲ ಮರೆತು ಇಸ್ಲಾಮಿಕ್ ಬ್ರದರ್ಹುಡ್ನ ಹೆಸರಲ್ಲಿ, ಯಾಕೆ ಒಂದು ಇಸ್ಲಾಂ ಕಂಟ್ರಿಗೆ ಹೆಲ್ಪ್ ಮಾಡಬೇಕು, ಇಸ್ಲಾಮಿಕ್ ಬ್ರದರ್ಹುಡ್ನ ನೆಪದಲ್ಲಿ ಪಾಕಿಸ್ತಾನದೊಂದಿಗೆ ಮತ್ತೆ ಕೈಯನ್ನು ಜೋಡಿಸ್ತಾ ಇದ್ದಾರೆ. ಅದಲ್ಲದೆ ಚೀನಾಗೆ ಹೋಗ್ಬಿಟ್ಟು ಉಪಟಳದ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಈ ಕುರಿತಾಗಿ ಬ್ರಹ್ಮ ಚೆಲ್ಲನಿಯವರು ಲಾಲ್ಮೋನಿರ್ಹಾಟ್ ಏರ್ಬೇಸ್ ಏನಿದೆ ಇದನ್ನ ಬಾಂಗ್ಲಾದೇಶ ರಿವೈವ್ ಮಾಡಬಹುದು, ಮಾಡುವಂಥದ್ದು ಅದರ ಹಕ್ಕು, ಯಾಕಂದರೆ ಅದು ಅದರ ಲ್ಯಾಂಡಲ್ಲೇ ಬರುತ್ತೆ. ಆದರೆ ಇದನ್ನು ಭಾರತದ ವಿರುದ್ಧವಾಗಿ ಯೂಸ್ ಮಾಡಿದರೆ ಅದು ಭಾರತಕ್ಕೆ ಒಂದು ಕನ್ಸರ್ನಿಂಗ್ ಸಿಚುವೇಶನ್ ಆಗುತ್ತೆ, ತುಂಬ ಕನ್ಸರ್ನ್ ತೋರಿಸುವಂಥ ಸಿಚುವೇಶನ್ ಆಗುತ್ತೆ. ಯಾಕಂದರೆ ಭಾರತದಿಂದ 20 ಕಿಲೋಮೀಟರ್ನ ಅಂತರದಲ್ಲಿ ಒಂದು ಏರ್ ಬೇಸ್ ಬರುತ್ತೆ. ಆ ಏರ್ ಬೇಸ್ ಏನಾದರೂ ಚೀನಾಗೆ ಪ್ರಾಜೆಕ್ಟ್ ಹೋದರೆ ಚೀನಾದ ಏರ್ ಬೇಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಆ ಏರ್ ಬೇಸ್ ಏನಾದರೂ ಅಲ್ಲಿ ಬಂದು ಕೂತ್ಕೊಳ್ತು ಅಂದರೆ ಚೀನಾದ ಡಿಪ್ಲಾಯ್ಮೆಂಟ್ ಅಲ್ಲಿ ಬರುತ್ತೆ, ಚೀನಾದ ಮಿಲಿಟ್ರಿ ಅಲ್ಲಿ ಬರುತ್ತೆ, ಚೀನಾದ ಫೈಟರ್ ಜೆಟ್ಸ್ ಅಲ್ಲಿ ಬರೋದ್ರಿಂದ ಒಂದು ಹೊಸ ಪ್ರಾಬ್ಲಮನ್ನು ಇದು ನಮ್ಮ ಬಾರ್ಡರಿಂಗ್ ಸ್ಟೇಟ್ಸಲ್ಲಿ ಕ್ರಿಯೇಟ್ ಮಾಡಲಿಕ್ಕಿರುತ್ತೆ. ಈಗಾಗಲೇ ತೀಸ್ತಾ ಪ್ರಾಜೆಕ್ಟ್ ನಮ್ಮ ಕೈ ತಪ್ಪಿದೆ. ಬಾಂಗ್ಲಾದೇಶ್ ಏರ್ಫೋರ್ಸ್ ಏನಿದೆ ಈ ಒಂದು ಲಾಲ್ಮೋನಿರ್ಹಾಟ್ ಏರ್ ಬೇಸನ್ನು 1947ರಿಂದ ಯೂಸ್ ಮಾಡ್ತಾ ಇಲ್ಲ. ಇದು ಲಾಸ್ಟ್ ಯೂಸ್ ಆಗಿದ್ದು ವರ್ಲ್ಡ್ ವಾರ್ 2 ಅಲ್ಲಿ.
ಅದಾದ ನಂತರ ನೆದೆಗುದಿಗೆ ಬಿದ್ದಂತಹ ಒಂದು ಪೋರ್ಟ್ ಏರ್ಬೇಸ್ ಏನಿತ್ತು, ಈ ಒಂದು ಏರ್ಪೋರ್ಟ್ ಅಥವಾ ಏರ್ಬೇಸ್ ಏನಿತ್ತು, ಇದು ಈಗ ಮತ್ತೆ ರಿವೈವ್ ಆಗೋದ್ರಿಂದ ಭಾರತದ ಸೆಕ್ಯೂರಿಟಿ ಕನ್ಸರ್ನ್ಸ್ಗೆ ತುಂಬ ಏಟು ಬೀಳಲಿದೆ. ಇದು ಯಾರಿಗೆ ಕೊಡ್ತಾರೆ, ಪ್ರಾಜೆಕ್ಟ್ ಯಾರಿಗೆ ಹೋಗುತ್ತೆ ಅನ್ನೋದಕ್ಕಿಂತ ಬಾಂಗ್ಲಾದೇಶ ಚೀನಾದೊಂದಿಗೆ ಅಲೈನ್ ಆಗೋದ್ರಿಂದ ಮತ್ತು ಭಾರತದ ಗಡಿ ಹತ್ತಿರ ಏನೇ ಒಂದು ಡೆವಲಪ್ಮೆಂಟ್ ಆಗೋದ್ರಿಂದ ಭಾರತಕ್ಕೆ ಇದರ ಬಗ್ಗೆ ಕನ್ಸರ್ನ್ಸ್ ಹೆಚ್ಚಾಗಲಿಕ್ಕಿದೆ. ಈ ಕುರಿತಾಗಿ ನಾವೇನು ಮಾಡಲಿಕ್ಕಿದ್ದೇವೆ, ನಾವೀಗಾಗಲೇ ಕಾಲ್ದಾನ್ ಪ್ರಾಜೆಕ್ಟ್ ಏನಿದೆ ಅದನ್ನು ತಗೊಳ್ತಾ ಇದ್ದೇವೆ. ಅಂದರೆ ಬಾಂಗ್ಲಾದೇಶದ ಒಳಗಡೆಯಿಂದ ನಾವು ಇಷ್ಟು ದಿನ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ವಿ, ಅದಕ್ಕೆ ಸುಮಾರಷ್ಟು ಸುಂಕವನ್ನು ಕೂಡ ಅವರಿಗೆ ಕೊಡ್ತಾ ಇದ್ವಿ, ಟ್ಯಾಕ್ಸಸನ್ನು ಕೊಡ್ತಾ ಇದ್ವಿ, ರೋಡ್ ಟ್ಯಾಕ್ಸ್ ಆಗಿರ್ಬೋದು, ಇನ್ನಿತರ ಟ್ಯಾಕ್ಸ್ಗಳನ್ನು ಅವರಿಗೆ ಕೊಡ್ತಾ ಇದ್ವಿ, ಕಮೋಡಿಟೀಸ್. ಯಾಕಂದರೆ ಒಂದು ರೌಂಡ್ ಹಾಕ್ಕೊಂಡು ಬರಬೇಕು, 1600 ಕಿಲೋಮೀಟರ್ ಹತ್ರ ಹತ್ರ ಆಗುತ್ತೆ ಈಸ್ಟರ್ನ್ ಸ್ಟೇಟ್ಸನ್ನು ನಾವು ರೀಚ್ ಮಾಡಬೇಕು ಅಂದರೆ, ಒಡಿಶಾದಿಂದ ಅಥವಾ ವೆಸ್ಟ್ ಬೆಂಗಾಲಿಂದ ರೀಚ್ ಮಾಡಬೇಕು ಅಂದರೆ. ಅದೇ ನಾವು ಬಾಂಗ್ಲಾದೇಶದ ಒಳಗಿಂದ ಹೋಗ್ತಾ ಇದ್ದರೆ ನಮಗೆ ಟ್ಯಾಕ್ಸ್ ಒಂದು ಕಟ್ಟಬೇಕಾಗ್ತಾ ಇತ್ತು ಅನ್ನೋದು ಬಿಟ್ಟರೆ ಸ್ವಲ್ಪ ಹತ್ತಿರ ಆಗ್ತಾ ಇತ್ತು. ಬಟ್ ಈಗ ಕಾಲ್ದಾನ್ ಪ್ರಾಜೆಕ್ಟ್ನ ಮುಖಾಂತರ ಶಿಲ್ಲಾಂಗ್ ಸಿಲ್ಚರ್ನ ಹೈವೇಗಳನ್ನು ಯೂಸ್ ಮಾಡಿಕೊಂಡು ಟ್ರಾನ್ಸ್ಪೋರ್ಟೇಷನ್ನ ಮಾಡಬಹುದು ಅಂತಕ್ಕಂಥದ್ದು ಮಾಡ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ಈ ಲಾಲ್ಮೋನಿರ್ಹಾಟ್ ಏರ್ಬೇಸನ್ನು ಕಟ್ಟುವಂಥ ಕುರಿತಾಗಿ ಬಾಂಗ್ಲಾದೇಶ ಏನಾದರೂ ಮುಂದುವರೆದರೆ ಭಾರತ ಏನು ಡೆವಲಪ್ಮೆಂಟ್ಸನ್ನು ಮಾಡಲಿಕ್ಕಿದೆ ಅಂತಕ್ಕಂಥದ್ದು ಕನ್ಸರ್ನಿಂಗ್ ಆಗ್ತದೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಡಿಯೋ. ನಾನು ನಿಮ್ಮ ಧರಣೀಶ್ ಹೆಗ್ಡೆ, ಧನ್ಯವಾದಗಳು.